ಪ್ರಿಯ ವಾಚಶ್ವಿನಿಯ ವೀಕ್ಷಕ ವೃಂದಕ್ಕೆ ಸ್ವಾಗತ. ನಾನು ಈ ದಿನ ನಿಮಗೆ ತೇಗು ಇದರ ಬಗ್ಗೆ ಆರೋಗ್ಯದ ಮಾಹಿತಿಯನ್ನ ನೀಡಲಿದ್ದೇನೆ. ಹಾಗಾದ್ರೆ ಈ ತೇಗು ಅಂತ ಹೇಳಿದ್ರೆ ನಿಮ್ಗೆಲ್ಲ ಗೊತ್ತಿದೆಯಲ್ಲ, ಅಂತ ಹೇಳ್ಬಿಟ್ಟು ತೇಗ್ ಬಿಡ್ತೇವಲ್ಲ ನಾವು. ಇದು ಸಹಜವಾಗಿ ಆರೋಗ್ಯಪೂರ್ಣವಾಗಿರುವಂತಹ ತೇಗಿಗೂ ಅನಾರೋಗ್ಯವನ್ನ ಸೂಚಿಸುವಂತಹ ತೇಗಿಗೂ ನಡುವಿನ ವ್ಯತ್ಯಾಸವನ್ನ ನಾವು ತಿಳಿದುಕೊಂಡ್ರೆ ನಾವು ತೇಗುತ್ತಾ ಇರುವಂತಹ ಕ್ರಮ ಸರಿಯಾಗಿದೆಯಾ ಇಲ್ವಾ ಅನ್ನೋದನ್ನ ನಾವು ಕಂಡುಕೊಳ್ಬಹುದು. ಹೌದು ತಾನೆ? ಸರಿ, ಈಗ ಮೊದಲಿಗೆ ನಾವು ನೋಡೋಣ, ನಮ್ಮ ಹಿರಿಯರು ನಮ್ಮ ಮಕ್ಕಳಿಗೆಲ್ಲ ಹಾಲು ಕುಡಿಸ್ತಾ ಇದ್ದಾಗ ಅಲ್ವಾ, ಫೀಡಿಂಗ್ ಮಾಡಿ ಆದಾಗ ಹೆಗಲ ಮೇಲೆ ಹಾಕೊಂಡು ಏನ್ ಮಾಡ್ಬೇಕಂತ ಹೇಳ್ತಾ ಇದ್ರು, ತೇಗ್ಸಿ ಅಂತ ಹೇಳ್ತಾ ಇದ್ರು. ಇಲ್ಲ ಅಂತ ಹೇಳಿದ್ರೆ ಬೆನ್ನನ್ನ ಕೈ ಇಟ್ಕೊಂಡು ಸವರ್ತಾ ಸವರ್ತಾ ಹೀಗೆ ಆನೆ ಮಾಡಿ, ಆನೆ ಆನೆ ಮಾಡ್ತೀವಲ್ಲ ಹಾಗ್ ಮಾಡ್ಬಿಟ್ಟು ತೇಗ್ ಬರೋ ತನಕ ವೆಯ್ಟ್ ಮಾಡಿ ಆಮೇಲೆ ಮಕ್ಕಳನ್ನ ಮಲಗಿಸಿ ಅಂತ ಹೇಳ್ತಾ ಇದ್ರು. ಯಾಕೆ? ಮಕ್ಕಳಿಗೆ ಇಲ್ಲಿ ಇಟ್ಕೊಂಡಿರುವಂತಹ ಆಹಾರ ಸೇವಿಸಿರ್ತಾರಲ್ಲ, ಅದರದ್ದು ಮೇಂಟೆನೆನ್ಸ್ ಕರೆಕ್ಟಾಗಿ ಮಾಡ್ಕೊಳ್ಳಿಕ್ಕೆ ಗೊತ್ತಾಗಲ್ಲ. ಇಲ್ಲೇ ಎಲ್ಲಾದ್ರೂ ಇಟ್ಕೊಂಡಿದ್ವು ಅಂತ ಹೇಳಿದ್ರೆ ಮಲಗ್ದಾಗ ಸಂಪೂರ್ಣ ಬಾಯಿಂದ ಹೊರಗಡೆ ಬರುವ ಸಾಧ್ಯತೆ ಇರತ್ತೆ. ಮಗು ಸೇವಿಸಿರುವ ಆಹಾರ ಸರಿಯಾಗಿ ಜಠರಕ್ಕೆ ಸೇರ್ಲಿ, ಅಲ್ಲಿ ಜೀರ್ಣಕ್ರಿಯೆ ಕೂಡ ಸರಿಯಾಗಿ ಆಗುವ ಹಾಗೆ ಆಗ್ಲಿ ಅನ್ನುವ ಕಾರಣಕ್ಕೆ ಮಕ್ಕಳು ತಿಂದಂತಹ ಆಹಾರ ಅಥವಾ ಸೇವಿಸಿರುವ ಹಾಲಿದೆಯಲ್ಲ, ಲಿಕ್ವಿಡ್ ಅಂಶ ಇಲ್ಲೇ ಗಂಟ್ಲ ನಾಳದಲ್ಲೇ ಎಲ್ಲಾದ್ರೂ ಉಳಿಸ್ಕೊಂಡಿರ್ಬಹುದು ಎನ್ನುವ ಕಾರಣಕ್ಕೆ ಆ ಮಕ್ಕಳನ್ನ ಜೋಲಿ ತೂಗಿಸಿದ ಹಾಗೆ ಮಾಡಿ ಅಥವಾ ಬೆನ್ನ ಇದ್ರ ಹೆಗಲ ಮೇಲೆ ಹಾಕಿಕೊಂಡು ತೇಗು ಬರುವ ಹಾಗೆ ಮಾಡ್ಕೊಳ್ತಾ ಇದ್ರು. ಆ ರೀತಿ ಮಾಡೋದ್ರಿಂದ ಏನಾಗ್ತಾ ಇತ್ತು? ಸರಾಗವಾಗಿ ಹಾಲು ಅಥವಾ ಆಹಾರ ಏನಿದೆ ಲಿವರ್ ಜಠರಕ್ಕೆ ತಲುಪ್ತಾ ಇತ್ತು. ಆಮೇಲೆ ಆ ಭಾಗದಲ್ಲಿ ಎಲ್ಲಾದ್ರೂ ಗಾಳಿಯ ಅಂಶ ಏನಾದ್ರೂ ಇದ್ರೆ ಅದು ಬಾಯಿ ಮೂಲಕ ಹೊರಗಡೆ ಹೋಗ್ತಾ ಇತ್ತು, ಅದು ಅಕ್ ಮಾಡ್ಬಿಡೋದು. ಹಾಗೆ ಮಾಡೋದ್ರಿಂದ ಅದರ ಆರೋಗ್ಯ ಮತ್ತೆ ಆಹಾರ ಪಚನ ಕ್ರಿಯೆಗೆ ಅನುಕೂಲ ಆಗಿರ್ತಾ ಇತ್ತು. ಸರಿನಾ? ಮಕ್ಕಳಿಗೆ ತೇಗು ಬರಿಸುವ ಕ್ರಮ ಇದೆಯಲ್ಲ, ಅದೇ ಮುಂದುವರೆದ ಭಾಗವಾಗಿ ನಾವು ದೊಡ್ಡವರಾಗ್ತಾ ಇದ್ದ ಹಾಗೆ ನಾವು ಸೇವಿಸಿದ ಆಹಾರ ಯಥೇಚ್ಛವಾದಾಗ ನೋಡಿ, ನಮ್ಮ ಲಿವರ್ ನಮ್ಮ ನಮ್ಮ ದೇಹಕ್ಕೆ ತಕ್ಕದಾಗಿ ಚಿಕ್ಕದು ದೊಡ್ಡದು ಏನೇ ಇದ್ರೂ ಕೂಡ 1.5 ಲೀಟ್ರು ಒಂದಿಷ್ಟು ಆಹಾರ ನೀರು ಎಲ್ಲ ಹಿಡಿಯತ್ತೆ ಅಂತ ಅಂದ್ಕೊಂಡ್ರೆ, ನಾವು ಅದಕ್ಕಿಂತ ಹೆಚ್ಚಿಗೆ ಆಹಾರ ಸೇವಿಸಿದಾಗ ಕೂಡ ತೇಗು ಬರುವ ಸಾಧ್ಯತೆ ಇದೆ. ಬಹಳಷ್ಟು ಜನ ತೇಗು ಬರ್ತಾ ಇದೆ ಅಂದ್ರೆ ಹುಳಿ ತೇಗು, ಹಾಗೆ ಹೀಗೆ ಉರಿ ತೇಗು ಇಂಥದ್ದೆಲ್ಲ ಹೇಳ್ತಾರೆ ಸಮಸ್ಯೆಗಳು. ಇವುಗಳು ಅನಾರೋಗ್ಯ ಕಾರಣದಿಂದ ಉಂಟಾಗುವ ಸಾಧ್ಯತೆ ಇರತ್ತೆ. ಗ್ಯಾಸ್ ಟ್ರಬಲ್ನ ಸಾಧ್ಯತೆ ಇದೆ. ವಾಯುವಿನ ಒತ್ತಡ ಅಂತ ಹೇಳಿದ್ರೆ ಜಠರದಲ್ಲಿ ಕೂಡ ವಾಯುವಿನ ಒತ್ತಡ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ತೇಗು ಬರ್ಲಿಕ್ಕೆ ಕಾರಣ ಆಗಿರತ್ತೆ. ಈಗ ಆರೋಗ್ಯವಂತ ತೇಗಿನ ಬಗ್ಗೆ ನಿಮ್ಗೆ ಗೊತ್ತಾಯ್ತು.
ಏನು ಊಟ ಮಾಡಿದಾಗ ಹೆಚ್ಚು ಹೊಟ್ಟೆ ತುಂಬಿದಾಗ ಲಿವರಲ್ಲಿ ಏನು ಜಠರದಲ್ಲಿರುವಂತಹ ಗಾಳಿ ಅನ್ನೋದು ಅಲ್ಲಿ ಸ್ವಲ್ಪ ಗಾಳಿ ಇರತ್ತಲ್ವ, ಅದಕ್ಕೆ ಅಲ್ಲಿ ಇರ್ಲಿಕ್ಕೆ ಆಗೋದಿಲ್ಲ, ಅದು ಬಾಯಿ ಮೂಲಕ ಹೊರಗಡೆಗೆ ಹೋಗೋದು ಒಂದು ಆರೋಗ್ಯ ರೀತಿಯ ತೇಗುವ ವಿಧಾನ. ಆಮೇಲೆ ಹಾಗೇನೆ ಮತ್ತೆ ಹಲವಾರು ಬಾರಿ ನಮ್ಗೆ ತೇಗು ಬರುತ್ತೆ, ಗ್ಯಾಸ್ ಟ್ರಬಲ್ನ ಸಮಸ್ಯೆಯಿಂದನೇ ಆಗೋದದು. ಕೇವಲ ಊಟ ಮಾಡಿದಾಗ ಅಂತ ಅಲ್ದೇನು ಬೇರೆಯ ಸಂದರ್ಭಗಳಲ್ಲೂ ನಾವು ತೇಗ್ತೇವೆ. ನಾವು ಸೇವಿಸುವ ಆಹಾರದ ಮೇಲೆ ಅದು ನಿರ್ಧಾರ ಆಗಿರತ್ತೆ. ಅಂದ್ರೆ ಜೀರ್ಣಕ್ರಿಯೆ ಆಗದೆ ಇದ್ದಾಗ ಮತ್ತೆ ಮತ್ತೆ ನಾವು ಆಹಾರವನ್ನ ಹೊಟ್ಟೆಗೆ ಸೇವಿಸ್ತಾ ಇದ್ದೇವೆ ಅಂತ ಹೇಳಿದಾಗ ತೇಗು ಬರುವ ಸಾಧ್ಯತೆ ಇರತ್ತೆ. ಅಥವಾ ಖಾಲಿ ಸ್ಟಮಕ್, ಖಾಲಿ ಹೊಟ್ಟೆ ನಾವು ಬಿಟ್ಕೊಂಡಿದೀವಿ ಅಂದ್ರೆ ಗಾಳಿ ತುಂಬಾ ತುಂಬಿಕೊಂಡಿದೆ ಹೊಟ್ಟೆ ತುಂಬಾ ಅಂತ ಹೇಳಿದಾಗ ಎಲ್ಲಾದ್ರೂ ನಾವು ನೀರು ಕುಡಿತೀವೋ ಅಥವಾ ಉಸಿರಾಟ ಏರುಪೇರು ಮಾಡ್ಕೊಳ್ತೇವೆ ಅಂದಾಗ ತೇಗು ಬರತ್ತೆ. ಆದ್ರೆ ನಾವು ಅತಿಯಾಗಿ ಹಸಿವನ್ನ ಇಟ್ಕೊಳ್ಳೋದು ಅಭ್ಯಾಸ ಮಾಡ್ಕೊಂಡು ಕ್ರಮ ತಪ್ಪಿದ ಸಮಯದಲ್ಲೆಲ್ಲ ಊಟ ಮಾಡೋದ್ರಿಂದ ಕಾದ ಕೆಂಡವಾದ ಬಾಣಲೆಗೆ ನೀರನ್ನ ಹೊಯ್ದ ಹಾಗೆ ಆಗತ್ತೆ. ನೋಡಿ, ಸಣ್ಣ ಪ್ರಮಾಣದಲ್ಲಿ ನಮ್ಗೆ ಅಲ್ಲಲ್ಲೇ ಒಂದು ಸಣ್ಣ ತೇಗಿನ ರೀತಿಯಲ್ಲಿ ಕಾಣಿಸ್ಕೊಳತ್ತೆ. ಈಗ ನಾನು ಮಾತಾಡ್ತಾ ಇದ್ದ ಹಾಗೇನೆ ಒಂದು ಸಣ್ಣ ಗಾಳಿಯ ಒಂದು ಅಂಶ ಬಾಯಿಯಿಂದ ಹೊರಗಡೆಗೆ ಹೋಯ್ತು. ಅದು ಕೂಡ ಸಣ್ಣದಾಗಿರುವಂತಹ ತೇಗು. ಯಾಕೆ ಅಂದ್ರೆ ಬಿಡದೇ ನಾನು ಮಾತಾಡ್ತಾ ಇದ್ದೇನೆ ಇಲ್ಲಿ. ಗಾಳಿಯನ್ನ ಸೇವಿಸಿಕೊಳ್ಳುವ ಪ್ರಮಾಣ ಇದು ಕೂಡ ಒಮ್ಮೊಮ್ಮೆ ತೇಗು ಬರುವ ಸಾಧ್ಯತೆಯನ್ನ ನೀವು ನೋಡ್ಕೊಳ್ಬೋದು. ಏನು ಮಾತಾಡ್ತಾ ಇದ್ದೇವೆ, ನಮ್ಗೆ ಗ್ಯಾಪೇ ಇಲ್ಲ. ಆದ್ರಿಂದನೇ ಸ್ನೇಹಿತರೆ ನೋಡಿ, ಊಟ ಮಾಡುವ ಸಮಯದಲ್ಲಿ ಹೇಗೆ ಊಟ ಮಾಡ್ಬೇಕು ಅನ್ನೋದನ್ನ ನಮ್ಮ ಹಿರಿಯರು ಹೇಳ್ತಾ ಇದ್ರು. ಊಟ ಮಾಡ್ಬೇಕಾದ್ರೆ ಮಾತಾಡ್ಬಾರ್ದು. ಯಾಕೆ? ಒಂದೊಂದು ತುತ್ತು ನಾವು ಊಟ ಮಾಡ್ಬೇಕಾದ್ರೆ ಪಚನ ಕ್ರಿಯೆಗೆ ಅದು ಅನಾನುಕೂಲ. ಆಮೇಲೆ ಪದೇ ಪದೇ ನೀರು ಕುಡಿತಾನೇ ಇರೋದು ಊಟ ಮಾಡ್ಬೇಕಾದ್ರೆ, ಅದು ಕೂಡ ಜೀರ್ಣಕ್ರಿಯೆಗೆ ಅನಾನುಕೂಲ. ನೋಡಿ, ಗಾಳಿ ನಾವು ಒಂದೊಂದು ತುತ್ತು ಊಟ ಮಾಡ್ಬೇಕಾದ್ರೂ ಕೂಡ ಗಾಳಿ ಲಿವರ್ ಒಳಗೆ, ಜಠರದ ಒಳಗಡೆ ಸೇರ್ಕೊಳತ್ತೆ. ಆಮೇಲೆ ಬಾಯಿ ಕಳ್ಕೊಂಡೇ ಯಾವಾಗ್ಲೂ ಇರ್ತಾರೆ ನಿಶಕ್ತ ದೇಹಗಳು, ಅನಾರೋಗ್ಯ ಪೀಡಿತ ಜನರು ಎಲ್ಲ. ಅಂದ್ರೆ ಬಾಯಿಂದ ಉಸಿರಾಡುವ ಕ್ರಿಯೆ ಅನ್ನೋದು ಕೂಡ ಒಮ್ಮೊಮ್ಮೆ ಹೊಟ್ಟೆಗೆ ಏನಾಗತ್ತೆ, ಗಾಳಿ ಹೆಚ್ಚಿಗೆ ಹೋಗುವ ಸಾಧ್ಯತೆಗಳಿರತ್ತೆ. ಆಮೇಲೆ ಊಟ ಮಾಡ್ಬೇಕಾದ್ರೆ ಗಬ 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 ತಿನ್ಬಿಡೋದು. ಒಂದ್ ಸ್ವಲ್ಪ ಕೂಡ ಗಾಳಿ ಹೋಗೋದಿಕ್ಕೆ ಬಿಡೋದಿಕ್ಕೆ ಅಥವಾ ಆಹಾರ ಸರಿಯಾಗಿ ಹೋಗ್ಲಿಕ್ಕೆ ಕೂಡ ನಾವು ಅವಕಾಶ ಕೊಡದೇ ಇದ್ದಾಗ ಅಲ್ಲೂ ಕೂಡ ಗಾಳಿಯ ಏರುಪೇರಾಗಿ ತೇಗು ಬರುವ ಸಾಧ್ಯತೆಗಳಿರತ್ತೆ. ಆಮೇಲೆ ಘಟ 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 ನೀರು ಕುಡಿದ್ಬಿಡೋದು ಬಹಳಷ್ಟು ಜನರ ಅಭ್ಯಾಸ. ಹೇಗಿರುತ್ತೆ ಅದು ಘಟಘಟ ನೀರು ಕುಡಿದ್ರೆ?
ಒಳಭಾಗದಲ್ಲಿರೋ ಗಾಳಿಯನ್ನ ಒಂದ್ ಸೈಡಿಂದ ಹೊರಗಡೆಗೆ ದಬ್ಬುವ ಕೆಲಸ ಅಲ್ವಾ? ಒಂದು ಕೊಡಪಾನಕ್ಕೆ ಮೇಲ್ಗಡೆಯಿಂದ ನೀರು ಜುಯ್ ಅಂತ ಸುರಿದು ಬಿಟ್ರೆ ಅದ್ರೊಳಗಡೆ ಗಾಳಿ ಉಳಿಯೋಕ್ಕೆ ಅವಕಾಶನೇ ಇರಲ್ಲ ಅಲ್ಲ. ಆ ರೀತಿಯಲ್ಲಿ ಹಾಗೆ ಬಾಯಿ ಮೂಲಕ ತೇಗ್ ಬರುತ್ತೆ. ಇವೆಲ್ಲವೂ ಒಳ್ಳೇದಾ ಅಥವಾ ಕೆಟ್ಟದಾ? ನೋಡಿ, ಹುಳಿ ತೇಗ್ ಬರತ್ತೆ ಅಂತಾರೆ, ಉರಿ ತೇಗ್ ಬರತ್ತೆ ಅಂತಾರೆ. ಕೆಲವೊಬ್ರು ತೇಗ್ತಾ ತೇಗ್ತಾ ಹೊಟ್ಟೆ ಒಳಗಡೆ ಇರೋ ಆಹಾರ ಕೂಡ ಹೊರಗಡೆ ಬರುತ್ತೆ. ಕೆಲವೊಮ್ಮೆ ನಮ್ಗೆ ಅತೀ ಹೆಚ್ಚು ಉಂಡಂತಹ ಸಮಯದಲ್ಲಿ ಏನಾಗತ್ತೆ, ಇಲ್ಲೇ ಎಲ್ಲೋ ಸಿಕ್ಕ ಹಾಕೊಂಡಾಗ ಆಗ್ತಾ ಇರತ್ತೆ ಆಹಾರ. ಯಾಕೆ ಅಂದ್ರೆ ಆ ಗಾಳಿ ಅನ್ನೋದು ಅದನ್ನ ದಬ್ಕೊಂಡ್ ಬಂದು ನಮ್ಗೆ ಬಾಯಿ ಮೂಲಕ ಹೊರಗಡೆ ಹಾಕುವ ಹಾಗೆ ಮಾಡುತ್ತೆ. ಇದು ಆರೋಗ್ಯ ರೀತಿಯ ಕ್ರಮ ಅಲ್ಲ. ನಾವು ನಮ್ಮ ಜಠರದ ಗಾತ್ರ, ಜಠರದ ಕ್ಷಮತೆಗಿಂತ ಹೆಚ್ಚು ಆಹಾರ ಸೇವಿಸುವ ಕ್ರಮವನ್ನ ನಾವು ಅಳವಡಿಕೆ ಮಾಡ್ಕೊಂಡಿದ್ರೆ ಅದು ಸರಿಯಾದ ಕ್ರಮದಲ್ಲಿ ಪಚನವಾಗಿ ಕರುಳಿಗೆ ಆಹಾರವನ್ನ ಕಳಿಸ್ಲಿಕ್ಕೆ ಸಹಕಾರಿಯಾಗದೇ ಇರುವಂತಹ ಡೈಜೆಷನ್ ನಮ್ಮದಾಗಿದ್ರೆ ನಮ್ಗೆ ತೇಗು ಬರುತ್ತೆ. ತೇಗು ಬಹಳಷ್ಟು ಜನರಿಗೆ ಬಹಳ ದೊಡ್ಡ ದೊಡ್ಡದಾಗಿ ಬರುತ್ತೆ, ಬಹಳಷ್ಟು ಜನರಿಗೆ ಚಿಕ್ಕದಾಗಿ ಬರುತ್ತೆ. ಇವುಗಳ ರೂಪುರೇಖೆ ಹೇಗೆ ಅಂತ ಹೇಳಿದ್ರೆ, ಎಷ್ಟು ನಮ್ಮ ದೇಹದೊಳಗಡೆ ನಾವು ಗಾಳಿಯನ್ನ ಸೇವಿಸಿಕೊಳ್ಳುವ ಕ್ರಮವನ್ನು ಇಟ್ಕೊಂಡಿರ್ತೇವಲ್ಲ. ಈಗ ನಾನು ಮಾತಾಡ್ತೀನಿ, ಬಹಳ ಮಾತಾಡ್ತೀನಿ, ಬಹಳ ಮಾತಾಡ್ತೀನಿ ಅಂತ ಹೇಳಿದಾಗ ಗಾಳಿ ಏನಾಗುತ್ತೆ, ಸರಂ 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 ಅಂತ ಹೊಟ್ಟೆ ಒಳಗಡೆ ಸೇರ್ಕೊಳ್ತಾ ಇರತ್ತೆ. ಆಗ ನಿಧಾನವಾಗಿ ಆ ಗಾಳಿ ಮತ್ತೆ ವಾಪಸ್ಸು ದಬ್ಬಬೇಕಲ್ಲ ಹೊರಗಡೆ, ಆವಾಗ ಅದು ತೇಗು ಬರುವ ಸಾಧ್ಯತೆಗಳಿರುತ್ತೆ. ಯಾರು ಚಟಾರ್ ಪಟಾರ್ ಜಾಸ್ತಿ ಮಾತಾಡ್ತಾರೆ ಅವ್ರಿಗೆ ತೇಗು ಬರುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದ್ರ ಜೊತೆಗೆ ಆಮೇಲೆ ಎಷ್ಟೊತ್ತಿಗೂ ನೀರ್ ಕುಡಿತಾನೆ ಇರ್ತಾರೆ, ಅದು ಮೇಲ್ಲೋಟದಿಂದ ಘಟ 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 ಕುಡಿತಾರಲ್ಲ, ಅವ್ರಿಗೆ ನೋಡಿ ಕುಡಿದು ತಮ್ಗೆ ಹೀಗೆ ಇಡ್ತಿದ್ದಂಗೆನೆ ಅಕ್ ಅಕ್ ಅನ್ನಕ್ ಶುರು ಮಾಡ್ತಾರೆ. ಊಟ ಮಾಡಿ ಯಾರಾದ್ರೂ ನೀರ್ ಕುಡಿಬೇಕಾದ್ರೆ ಮೇಲ್ಗಡೆಯಿಂದ ಘಟ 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 ನೀರ್ ಕುಡಿತಾರಲ್ಲ, ತಪ್ಪು. ನೀರನ್ನ ಸಹಜವಾಗಿ ಒಂದು ಸರಿಯಾದ ಎತ್ತರದಲ್ಲಿ ಇಟ್ಕೊಂಡೆ ನೀರ್ ಕುಡಿಬೇಕು. ಸರಿ ಹಿಂಗೆ ಹೊಯ್ದು ಬಿಡೋದಲ್ಲ. ಕೊಡಪಾನಕ್ಕೆ ಹೊಯ್ದ ಹಾಗೆ ಬಾಯಿ ಒಳಗಡೆ ನೀರನ್ನು ಹೊಯ್ದು ಗುಟ್ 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 ಅಂತ ಕುಡಿಬಾರ್ದು. ಇದು ಎಲ್ಲಾದ್ರೂ ಕೆಲವೊಮ್ಮೆ ಉಸಿರುಗಟ್ಟುವ ಸಾಧ್ಯತೆ ಕೂಡ ಇರತ್ತೆ. ಆದ್ರಿಂದ ಈ ರೀತಿಯಾಗಿ ಕುಡಿಯುವ ಕ್ರಮ ತಪ್ಪು, ಗೊತ್ತಾಯ್ತಾ? ಇದ್ರ ಜೊತೆಗೆ ಕ್ರಮ ತಪ್ಪಿದ ಆಹಾರ ಯಾವ್ಯಾವಾಗ್ಲೂ ತಿನ್ನೋದು, ಏನೇನೋ ತಿನ್ನೋದು, ಲಿವರ್ ಡ್ಯಾಮೇಜ್ ಆಗುವಂತ ಇಂದಿನ ಕಾಲದ ಸ್ಪೈಸಿ ಫುಡ್ಗಳು ಅವು ಇವು ಎಲ್ಲ ಇದೆಯಲ್ಲ, ಗ್ಯಾಸ್ ಟ್ರಬಲ್ ಅನ್ನ ಉತ್ಪತ್ತಿ ಮಾಡುತ್ತೆ. ಜೀರ್ಣ ಆಗದೆ ಹೊಟ್ಟೆ ಒಳಗಡೆ ಗ್ಯಾಸ್ ಟ್ರಬಲ್ ಅನ್ನ ಅಲ್ಲಿ ಉತ್ಪತ್ತಿ ಮಾಡುತ್ತೆ ಅದು. ಆದ್ರಿಂದ ತೇಗು ಬರೋದ್ರ ಜೊತೆಗೆ ನಮ್ಗೆ ಹುಳಿ ತೇಗು, ಉರಿ ತೇಗು ಇವೆಲ್ಲ ಬರ್ತಾವಲ್ಲ, ಅವೆಲ್ಲದಕ್ಕೂ ಕಾರಣ ನಮ್ಮ ಲಿವರ್ನ ಸರಿಯಾಗಿರುವಂತಹ ಕ್ರಮ ತಪ್ಪಿದ ಆಹಾರ ಸೇವನೆಯಿಂದ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಈಗ ಈ ಲಿವರ್ ಈ ರೀತಿಯ ಸಮಸ್ಯೆಯನ್ನು ನಾವು ಪರಿಹಾರ ಕಂಡುಕೊಳ್ಳೋದು ಹೇಗೆ ಅಂತ, ದೊಡ್ಡ ದೊಡ್ಡ ಸಮಸ್ಯೆಗಳಾದಾಗ ಲಿವರ್ ಚೆಕ್ ಮಾಡಿನೇ ಅದಕ್ಕೆ ಸರಿಯಾದಂತಹ ಔಷಧೋಪಚಾರಗಳು ಕೊಡ್ತಾರೆ. ನಿಮಗೆ ಆ ತೇಗು ಬರೋದ್ರಿಂದ ಕಿರಿಕಿರಿ ಆಗ್ತಾ ಇದೆ ಒಂದು ನಮಗೆ ಸ್ವಯಂ, ಹಾಗೆಯೇ ಬೇರೆಯವ್ರ ಎದುರಿಗೆಲ್ಲ ನಾವು ಪದೇ ಪದೇ ತೇಗುವಾಗ ಅದು ಅಸಹ್ಯ ಅಂತ ಅನ್ಸಿದ್ರೆ ನೋಡಿ, ಚಿಕ್ಕದಾಗಿ ತೇಗು ಬರ್ಲಿಕ್ಕೂ ದೊಡ್ಡದಾಗಿ ತೇಗು ಬರ್ಲಿಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ ಅಲ್ವಾ? ಕಿರಿಕಿರಿ ಆಗ್ಬಿಡತ್ತೆ ಅಂತ ಅನ್ಸಿದಾಗ ಅದನ್ನ ಕೂಡ ಅವಾಯ್ಡ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ನಮ್ಮ ಜೀವನದ ಶೈಲಿಯಲ್ಲಿ ನಾವು ತಿನ್ನುವಂತಹ ತಿಂಡಿ ತೀರ್ಥ ಅಂದ್ರೆ ನೀರು, ಆಹಾರ ಎಲ್ಲವೂ ಕೂಡ ನೀಟ್ನೆಸ್ ಆಗಿ ನಾವು ನೋಡ್ಕೊಳ್ಬೇಕು. ಆಮೇಲೆ ಜೀರ್ಣಕ್ರಿಯೆ ಆಗೋಕ್ಕಿಂತ ಮೊದಲೇನೆ ಮತ್ತೆ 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 ತುರ್ಕೋದು ಆರೋಗ್ಯಕರ ಆದಂತಹ ಆಹಾರ ಸೇವನೆಯ ವಿಧಾನ ಅಲ್ಲ. ಟೈಮ್ ಟೇಬಲ್ ನಮ್ಮ ಹಿರಿಯರು ಪೂರ್ವಜರು ಏನ್ ಹಾಕೊಟ್ಟಿದ್ದಾರೆ, ಈ ಸಮಯಕ್ಕೆ ಊಟ ಮಾಡ್ಬೇಕು ಅಂತ ಹೇಳಿ ಅದೇ ಸಮಯಕ್ಕೆ ಮಾಡ್ಬೇಕು. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಲೈಟ್ ಬರುವ ಮೊದಲು ನಮ್ದೆಲ್ಲ ಊಟದ ಕ್ರಮ 6:45 7 ಗಂಟೆಗೆ ಊಟ ಎಲ್ಲರ ಮನೆಯಲ್ಲೂ ಆಗಿರ್ತಾ ಇತ್ತು. ನಾವು ಚಿಕ್ಕಂದಿನಲ್ಲಿ ಇರ್ಬೇಕಾದ್ರೆ ನಮ್ಮ ಊಟದ ವಿಧಾನ ಎಲ್ಲ 7 ಗಂಟೆ, ಅದರ ನಂತರ ಖಂಡಿತವಾಗಿಯೂ 7:15 7 ಗಂಟೆಗೆ ನಮ್ದು ಊಟ ಆಗಿ ಮುಗ್ದೋಗಿರೋದು. ಆದ್ರೆ ಇಂದಿನ ದಿನದಲ್ಲಿ 12 ಗಂಟೆ, 10 ಗಂಟೆ ಹೀಗೆಲ್ಲ ಸಮಯವನ್ನ ಬೇಕಾಬಿಟ್ಟಿಯಾಗಿ ಮಧ್ಯರಾತ್ರಿಯಲ್ಲೆಲ್ಲ ಊಟ ಮಾಡುವ ಕ್ರಮ ಯಾವ ಪ್ರಾಣಿಗಳು ಊಟ ಮಾಡೋದಿಲ್ಲ. ಆದ್ರಿಂದ ಆ ಒಂದು ಊಟದ ಕ್ರಮವನ್ನ ಖಂಡಿತವಾಗಿಯೂ ಕ್ರಮ ತಪ್ಪಿದ ಊಟ ಅಲ್ವಾ? ಡೈಜೆಷನ್ ಆಗೋದು, ಹಸಿದು ಉಣ್ಣೋದು ಇವೆಲ್ಲವೂ ಕೂಡ ಕ್ರಮ ತಪ್ಪಿದ ಊಟದ ಶೈಲಿ. ಮನುಷ್ಯನ ಆಹಾರ ಸೇವನೆಯ ಕ್ರಮ ಬೆಳಕಿನಲ್ಲೇ ಆಗ್ಬೇಕು. ನಿಜ ಹೇಳ್ಬೇಕಂದ್ರೆ ಪ್ರಾಣಿ ಪಕ್ಷಿಗಳೆಲ್ಲ ಅವು ಗೂಡಿಗೆ ಸೇರಿದ ಮೇಲೆ ರಾತ್ರಿಯಲ್ಲಿ ಆಹಾರ ಸೇವನೆ ಮಾಡಲ್ಲ. ನಿಶಾಚರಿಗಳು, ರಾತ್ರಿ ಸಂಚಾರಿ ಪ್ರಾಣಿಗಳು ಮಾತ್ರ ಅವು ರಾತ್ರಿಯಲ್ಲಿ ಊಟ ಮಾಡ್ತವೆ, ಅವು ಹಗಲಿನಲ್ಲಿ ಓಡಾಟ ಮಾಡೋದಿಲ್ಲ. ಹೀಗಿರೋದ್ರಿಂದ ಮನುಷ್ಯ ಕರೆಂಟ್ ಬಂದ್ಮೇಲೆ ತನ್ನ ಸಂಪೂರ್ಣ ಕ್ರಮ ತಪ್ಪಿದ ಆಹಾರ ಕ್ರಮವನ್ನ ಆಯ್ದುಕೊಂಡಿದ್ದಾನೆ. ಇದರಿಂದ ಜಠರಕ್ಕೆ ಸಮಸ್ಯೆ ಆಗತ್ತೆ. ಆಮೇಲೆ ದೇಹದಲ್ಲಿ ಒಂದು ಉತ್ತಮವಾಗಿರುವಂತಹ ಹಾರ್ಮೋನ್ಗಳು ಉತ್ಪತ್ತಿ ಆಗ್ತಾ ಇರತ್ತೆ ರಾತ್ರಿಗೆ ಮತ್ತೆ ಹಗಲಿನಲ್ಲಿ. ನಾವು ಸೂರ್ಯನ ಬೆಳಕಿನಲ್ಲಿ ಯಾವ ರೀತಿ ಚಟುವಟಿಕೆಯಿಂದ ಇರ್ತೇವೋ ಹಾಗೆ ಚಂದ್ರನ ಬೆಳಕಿನಲ್ಲಿ ನಾವು ರೆಸ್ಟ್ ತೆಗೆದುಕೊಳ್ಬೇಕು ಅನ್ನೋದು ಕೂಡ ಈ ಪ್ರಕೃತಿ ನಮಗೆ ತಿಳಿಸಿರುವಂತಹ ಬಹಳ ದೊಡ್ಡ ಜೀವನ ಪಾಠ. ಅದನ್ನ ನಾವು ಉಲ್ಟಾ ಮಾಡಿಕೊಂಡಾಗ ನಮ್ಮ ಉಳಿದಂತಹ ಎಲ್ಲಾ ಜೀವನ ಕ್ರಮದಲ್ಲಿ ವ್ಯತ್ಯಾಸಗಳು ಕಾಣಿಸ್ಕೊಳ್ಳುತ್ತೆ. ಹೆಚ್ಚಾಗಿ ಈಗ ತೇಗು ಬರೋದ್ರಲ್ಲಿ ಆರೋಗ್ಯಕರವಾಗಿರುವಂತಹ ತೇಗಿನ ಬಗ್ಗೆ ಮಾಹಿತಿ ನೀವು ತಿಳ್ಕೊಂಡ್ರಿ. ಹಾಗೆ ಅನಾರೋಗ್ಯಕರವಾಗಿರುವಂತಹ ತೇಗು ಕೂಡ ನೀವಿವಾಗ ತಿಳಿದುಕೊಂಡ ಹಾಗೆ ಅತಿಯಾಗಿ ಗ್ಯಾಸ್ ಟ್ರಬಲ್ನ ಸಮಸ್ಯೆ ಮತ್ತೆ ಸಂಪೂರ್ಣ ಆಹಾರ ಶೈಲಿಯ ಜೀವನದ ಕ್ರಮದಲ್ಲಿ ವ್ಯತ್ಯಾಸ ಆದಾಗ ಮತ್ತೆ ಮತ್ತೆ ತೇಗು ಬರೋದು. ಅದರಿಂದ ನಿಮ್ಗೆ ಏನಾಗತ್ತೆ, ಎದೆ ಉರಿ, ಹೊಟ್ಟೆ ನೋವು, ಉಬ್ಬರಿಸಿದ ಹಾಗೆ, ಇಂಥದ್ದೆಲ್ಲ, ಹೊಟ್ಟೆ ತೊಳಸಿದ ಹಾಗೆ, ವಾಂತಿ ಬಂದ ಹಾಗೆ, ಇವೆಲ್ಲವೂ ಆಗ್ಲಿಕ್ಕೆ ನಿಮಗೆ ತೇಗು ಬಂದಾಗ ಕಾರಣ ಆಗತ್ತೆ ಅಂತ ಹೇಳಿದಾಗ ನೀವು ನಿಮ್ಮ ಜಠರದ ಪರೀಕ್ಷೆಯನ್ನ ಮಾಡಿಸ್ಕೊಳ್ಳೇಬೇಕು. ಜೊತೆಗೆ ನಿಮ್ಮ ಆಹಾರದ ಶೈಲಿಯನ್ನ ಟೈಮ್ ಟೇಬಲ್ನ ಮಾದರಿಯಲ್ಲಿ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ನಿಮ್ಮ ತೇಗು ಬರುವ ಸಮಸ್ಯೆಯನ್ನ ಕಂಟ್ರೋಲ್ ಮಾಡ್ಕೊಳ್ಬಹುದು. ಸರಿನಾ? ಮಾನಸಿಕ ಸ್ವಾಸ್ಥ್ಯ ಚೆನ್ನಾಗಿರ್ಬೇಕು, ಚೆನ್ನಾಗಿ ಚಟುವಟಿಕೆಯಿಂದ ಕೆಲಸ ಕಾರ್ಯಗಳನ್ನ ಮಾಡಬೇಕು, ಸರಿಯಾದ ಸಮಯದಲ್ಲಿ ಊಟ ತಿಂಡಿಗಳನ್ನ ಸೇವನೆ ಮಾಡಬೇಕು. ಇವೆಲ್ಲವೂ ಕೂಡ ನಮ್ಮ ತೇಗಿನ ಮೇಲೆ ಪರಿಣಾಮ ಬೀರತ್ತೆ. ಯಾಕೆ ಹೇಳಿ? ನಾವು ಏನ್ ಸೇವಿಸ್ತೇವೋ ಅದೇ ತಾನೇ ಹೊರಗಡೆ ನಮಗೆ ಕಾಣಿಸ್ಕೊಳ್ಳೋದು. ಆದ್ರಿಂದ ನಮ್ಮ ಮಾನಸಿಕ ಸಂತುಲನತೆ ಸರಿಯಾಗಿದೆ ಅಂತ ಹೇಳಿದ್ರೆ ನಮ್ಗೆ ಡೈಜೆಷನ್ನಿನ ಸಮಸ್ಯೆ ಕಾಡಲ್ಲ. ಪಚನ ಕ್ರಿಯೆಯ ಸಮಸ್ಯೆ ಕಾಡ್ತಾ ಇದೆ ಅಂದ್ರೆ ಒಂದು ಮಾನಸಿಕ ಒತ್ತಡ, ದೈಹಿಕ ಶ್ರಮ, ಕ್ರಮ ತಪ್ಪಿದ ಆಹಾರ ಶೈಲಿ ಇವೆಲ್ಲವೂ ಕಾರಣ ಆಗಿರತ್ತೆ. ಮುಂದಿನ ದಿನಗಳಲ್ಲಿ ನಾವು ಮುಖ್ಯವಾಗಿ ಗಮನದಲ್ಲಿ ಇಟ್ಕೊಳ್ಬೇಕಾಗಿರೋದು ಆರೋಗ್ಯ. ಈ ಆರೋಗ್ಯ ಒಂದು ಚೆನ್ನಾಗಿದ್ರೆ ನಾವು ಜೀವನದಲ್ಲಿ ಎಲ್ಲವನ್ನೂ ಪಡ್ಕೊಂಡಿರೋದಕ್ಕೆ ಒಂದು ಅರ್ಥ ಬರುತ್ತೆ. ಆದ್ರಿಂದ ಈ ಆರೋಗ್ಯದ ಬಗ್ಗೆ ನೀವು ಗಮನ ಇಡಿ. ಆರೋಗ್ಯಪೂರ್ಣ ತೇಗಿಗೂ ಅನಾರೋಗ್ಯಪೂರ್ಣ ತೇಗಿಗೂ ವ್ಯತ್ಯಾಸವನ್ನ ನೀವು ಕಂಡುಕೊಂಡು ನಿಮ್ಮ ಜೀವನದ ಆಹಾರ ಸೇವಿಸುವ ಕ್ರಮವನ್ನ ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಹೋಗಿ.